ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ ಈ ಒಂದು ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಈ ಒಂದು ನವರಾತ್ರಿಯ ಹಬ್ಬದ ನಾಲ್ಕನೆಯ ದಿನ, ವಿಶೇಷವಾಗಿ ಈ ದಿನ ಕುಷ್ಮಾಂಡ ದೇವಿಯ ಕೃಪಾ ಕಟಾಕ್ಷ, ಆ ದೇವಿಯ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಸಹ ಇರಲಿ ಅಂತ ಹೇಳ್ಕೊಂಡು, ಜೊತೆಗೆ ಆ ಒಂದು ಕುಷ್ಮಾಂಡ ದೇವಿಯ ಆಶೀರ್ವಾದ, ಕೃಪಾ ಕಟಾಕ್ಷ, ಒಂದು ಪ್ರೀತಿ ಸ್ನೇಹ ಇಡೀ ಎಲ್ಲ ನಮ್ಮ ಮಾನವ ಜನಾಂಗಕ್ಕೆ, ಮಾನವ ಕುಲಕ್ಕೆ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡೋದ್ರ ಜೊತೆಗೆ ವಿಶೇಷವಾಗಿ ಈ ದಿನ ಒಂದು ಸಂಚಿಕೆಯನ್ನು ಆರಂಭ ಮಾಡೋಣ. ಆದ್ಮೇಲೆ ನಾವು ಓಂಕಾರವನ್ನು ಅಂತೂ ನಾವು ಪ್ರತಿನಿತ್ಯ ಮಾಡ್ತೇನೆ ಇದ್ದೇವೆ. ಅದ್ರ ವಿಶೇಷವಾಗಿ ಈ ಪರಮಾತ್ಮ ವರ್ತಮಾನ ಸಂಘದಲ್ಲಿ ಪ್ರತಿಯೊಂದು ಆತ್ಮನಿಗೂ ಸಹ ಪರಮಾತ್ಮ ಒಂದಲ್ಲ ಒಂದು ವಿಶೇಷತೆಯನ್ನು ಕೊಟ್ಟಿರ್ತಾನೆ. ಆ ವಿಶೇಷತೆ ನಮ್ದಲ್ಲ. ಏಕೆಂದರೆ ವಿಶೇಷತೆ ನಮ್ದಲ್ಲ ಅಂತ ಹೆಂಗೆ ಹೇಳ್ಬೇಕು ಅಂತಂದರೆ, ನೋಡಿ, ಇವತ್ತು ಒಂದು ಹೂವಿನಲ್ಲಿ ಸುಗಂಧ ಇರ್ತದೆ. ಆ ಹೂವು ಬಾಡಿ ಹೋದ ನಂತರ ಅದು ಹೊರಟೋಗ್ಬಿಡ್ತದೆ. ಆ ಹೂವಿಗೆ ಒಂದು ಸೌಂದರ್ಯ, ಆ ಹೂವಿನಲ್ಲಿ ಒಂದು ಸುಗಂಧ ಪರಿಮಳವನ್ನು ತುಂಬಿರ್ತಕ್ಕಂಥದ್ದು ಆ ಪ್ರಕೃತಿ. ಆ ಪ್ರಕೃತಿಯ ಕೊಡುಗೆಯಿಂದ ಆ ಹೂವಿನಲ್ಲಿ ಒಂದು ಸುಗಂಧವಾಗಿರ್ತಕ್ಕಂಥ ಒಂದು ಪರಿಮಳ ಆಗಲಿ, ಆ ಹೂವಿನಲ್ಲಿ ಒಂದು ಸೌಂದರ್ಯ ಆಗಲಿ ಕಂಡುಬರ್ತದೆ. ಅದೇ ರೀತಿ ನಮ್ಮಲ್ಲೂ ಸಹ ಏನು ನಾವೆಲ್ಲ ಆತ್ಮಗಳಿದ್ದೇವೆ, ಪಾತ್ರ ಮಾಡ್ತಾ ಇದ್ದೇವೆ ಈ ವಿಶ್ವನಾಟಕ ಚಕ್ರದಲ್ಲಿ ಅಥವಾ ವಿಶ್ವನಾಟಕದ ಒಂದು ರಂಗಮಂಚಪದಲ್ಲಿ, ರಂಗಮಂಟಪದಲ್ಲಿ ನಾವೇನು ಪಾತ್ರ ಮಾಡ್ತಾ ಇದ್ದೇವೆ. ಏನು ಆತ್ಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಲೆ ಇದೆ, ಗುಣ ಇದೆ, ವಿಶೇಷತೆ ಇದೆ, ಇದು ಯಾವುದು ನಮ್ದಲ್ಲ. ಆದರೆ ನಾವೇನು ಮಾಡ್ಕೊಂಡಿದ್ದೇವೆ ಅಂದರೆ ಆ ಗುಣ, ಆ ವಿಶೇಷತೆ ನಂದು ಅಂತ ನಾವು ತಿಳ್ಕೊಂಬಿಟ್ಟಿದ್ದೇವೆ. ಏನೋ ಪರಮಾತ್ಮ ನಾವೆಲ್ಲ ಮಕ್ಕಳಿಗೋಸ್ಕರವಾಗಿ ಪರಸ್ಪರ ಎಲ್ಲರೂ ಸ್ನೇಹ, ಪ್ರೀತಿ, ಒಂದು ಏಕತಾ ಭಾವದಿಂದ, ಸಹಾನುಭಾವದಿಂದ ಬದುಕಲಿ, ಸಹಬಾಳ್ವೆಯಿಂದ ಬದುಕಲಿ ಅನ್ನೋದಕ್ಕೋಸ್ಕರವಾಗಿ ಪರಮಾತ್ಮ ನಮ್ಮಲ್ಲಿ ಒಂದಲ್ಲ ಒಂದು ಶಕ್ತಿಯನ್ನು, ಒಂದಲ್ಲ ಒಂದು ವಿಶೇಷತೆಯನ್ನು, ಒಂದಲ್ಲ ಒಂದು ಕಲೆಯನ್ನು ನಮ್ಮ ಆತ್ಮದಲ್ಲಿ ತುಂಬಿರ್ತಾನೆ. ಜೊತೆಗೆ ಅದು ನಮ್ಮ ಶ್ರಮನೂ ಸಹ ಇರ್ತದೆ. ಯಾವುದೇ ಒಂದು ವಿಶೇಷತೆ, ಒಂದು ಕಲೆ ಆ ಸುಮ್ಮನೆ ಬರೋದಿಲ್ಲ. ಆದರೆ ಅದರಿಂದ ನಮ್ಮ ಶ್ರಮ, ತಪಸ್ಸು, ಸಾಧನೆ ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಓಕೆ, ಇರಲಿ. ಆದರೆ ಆ ಸಾಧನೆ, ತಪಸ್ಸು ಅನ್ನ ಅಲ್ಪ ಕಾಲದಿದ್ರೂ ಸಹ ನಮಗೇನಾದ್ರು ದೊಡ್ಡ ಕಲೆಯಾಗಿ ಸಮಾಜದಲ್ಲಿ ನಮ್ಮ ಗೌರವ, ಘನತೆ, ಮನ್ನಣೆ, ಸನ್ಮಾನ ಅಂತಕ್ಕಂಥದ್ದು ನಮಗೆ ಸಿಕ್ಕಾಗ ಆಟೋಮೆಟಿಕ್ ನಮಗೇನಾಗ್ಬಿಡ್ತತೆ ಅಂತಂದರೆ ಒಂದು ಅಹಂಕಾರ ಬರ್ತದೆ. ಮೊದಲೇನಿಲ್ಲ, ಆದರೆ ತದನಂತರವಾಗಿ ಭಾಳಷ್ಟು ಜನಗಳ ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಬರ್ತಾರೆ, ನಮ್ಮಲ್ಲಿ ಆಳವಾದಂತಹ ಜ್ಞಾನ, ಭಾಳ ವಿಶೇಷವಾಗಿರ್ತಕ್ಕಂಥ ಕಲೆ, ಜ್ಞಾನ, ಒಂದು ಗುಣ ನಮ್ಮಲ್ಲಿ ಬಂದಾಗ ಆಟೋಮೆಟಿಕಲಿ ನಮ್ಮಲ್ಲಿ ಏನು ಬರ್ತದೆ, ನಮಗೆ ಗೊತ್ತಾಗದೇ ಅಹಂಕಾರ ಬರ್ತದೆ. ಆದರೆ ಆ ಅಹಂಕಾರ ನನ್ನ ಅದು ವಿಶೇಷತೆ, ಗುಣ ನಂದಲ್ಲ ಅಂತಕ್ಕಂಥ ಭಾವನೆ ನಮಗೆ ಗೊತ್ತಾಗಲ್ಲ. ನಾವೇನು ಮಾಡಿಬಿಡ್ತೀವಿ ಅಂತಂದರೆ ಬರ್ತಾ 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 ನೋಡಿ, ನಾವು ನೂರಾರು ಜನ ನಮಗೆ ಆ ಥರ ಹೇಳಿದಾಗ ಓಹೋ ಇದು ನಂದೇ ಗುಣ ಅನ್ನೋದನ್ನು ಮರ್ತು ಬಿಡ್ತೀವಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ನೋಡಿ, ಒಂದು ತಂದೆ ತಾಯಿ ಸೇರಿ ಒಂದು ಮಗುವಿಗೆ ಜನ್ಮ ಕೊಟ್ಟಿರ್ತಾರೆ. ಹುಟ್ಟುತ್ತಲೇ ಆ ಮಗು ಯಾವ ಇಂಜಿನಿಯರು ಆಗಿರಲ್ಲ, ಯಾವ ಡಾಕ್ಟ್ರು ಆಗಿರಲ್ಲ, ಯಾವ ಮೇಧಾವಿನೂ ಆಗಿರಲ್ಲ, ಯಾವ ವಿಜ್ಞಾನಿನೂ ಆಗಿರಲ್ಲ. ಆದರೆ ಆ ಕಲ್ಲಿನ ಸಮಾನವಾಗಿರ್ತಕ್ಕಂಥ ಮಗುವಿಗೆ ತಾಯಿ ತನ್ನ ಶಕ್ತಿಯನ್ನು ತುಂಬ್ತಾಳೆ. ಆ ಮಗುವಿನಲ್ಲಿ ಧೈರ್ಯ, ಸಾಹಸ, ತಾಳ್ಮೆ ಎಲ್ಲ ಗುಣವನ್ನು, ಎಲ್ಲ ಶಕ್ತಿಯನ್ನು ಆ ತಾಯಿ ಮೊದಲು ತುಂಬ್ತಾಳೆ. ಆ ಮಗುವಿಗೆ ತಂದೆ ಮತ್ತು ತಾಯಿ ಇಬ್ಬರು ತುಂಬ್ತಾರೆ. ತದನಂತರ ಆ ಮಗು ಯಾರ ಕೈಯಲ್ಲಿ ಹೋಗ್ತದೆ ಅಂದರೆ ಶಿಕ್ಷಕನ ಕೈಯಲ್ಲಿ ಹೋಗ್ತದೆ. ಶಿಕ್ಷಕರು ಸಹ ಆ ಮಗುವಿಗೆ ನಾನಾ ರೀತಿಯ ಗುಣಗಳನ್ನು, ವಿಶೇಷತೆಯನ್ನು, ಶಕ್ತಿಯನ್ನು ತುಂಬ್ತಾರೆ. ಅದು ಆದಮೇಲೆ ಶಿಕ್ಷಕರಿಂದ ಆದಮೇಲೆ ಆ ಮಗು ಗುರುವಿನ ಹತ್ರ ಹೋಗ್ತದೆ. ಆಲ್ರೆಡಿ ಪ್ರೌಢಾವಸ್ಥೆಗೆ ಹೋಗಿರ್ತದೆ ಆ ಮಗು. ಅಲ್ಲಿ ಗುರುವಿನ ಮುಖಾಂತರ ನಮಗೆ ಶಿಕ್ಷಣ ಸಿಗ್ತದೆ. ಆದ್ರೆ ಇಷ್ಟೆಲ್ಲ ಶಿಕ್ಷಣವನ್ನು ನಮಗೆ ತುಂಬಿದ್ದು ಯಾರು? ಒಂದೇದು ತಂದೆ ತಾಯಿ ತುಂಬಿದ್ರು, ನಮಗೆ ಗುರುಗಳು ತು ಶಿಕ್ಷಕರು ತುಂಬಿದರು, ನೆಕ್ಸ್ಟು ಗುರುಗಳು ತುಂಬಿದರು. ಹಾಗೆ ಸಮಾಜದಲ್ಲಿ ಅನೇಕರಿಂದ ಅಂತಹ ಶಕ್ತಿಯನ್ನು, ವಿಶೇಷತೆಯನ್ನು, ಗುಣಗಳನ್ನು ನಾವು ಪಡ್ಕೊಳ್ತೇವೆ. ಬಟ್ ಇದರೆಲ್ಲದರ ಹಿಂದೆ ಯಾರ ಶಕ್ತಿ ಇದೆ ಅಂದರೆ ಪರಮಾತ್ಮನ ಶಕ್ತಿ ಇದೆ. ಆದರೆ ನಾವೇನು ಮಾಡ್ಬಿಡ್ತೇವೆ ಅಂದರೆ ಆ ಶಕ್ತಿಯ ನಂದೇ ಶಕ್ತಿ, ನಂದೇ ಗುಣ, ನಂದೇ ಎಲ್ಲವೂ ನಂದೇ ಅಂತಕ್ಕಂಥ ಒಂದು ಅಹಂಕಾರದಲ್ಲಿ ಬಂದ್ಬಿಡ್ತೇವೆ. ಈ ಅಹಂಕಾರ ಬಂದಾಗ ಏನಾಗ್ತದೆ ಅಂದರೆ ಪರಿಣಾಮ ಆದ್ಮೇಲೆ ಎಷ್ಟು ನಮ್ಮ ಎತ್ತರಕ್ಕೆ ಹೋಗಿರ್ತೇವೆ ಅಷ್ಟೇ ಎತ್ತರದಿಂದ ನಾವು ಕೆಳಗಡೆ ಬಿದ್ದು ಬಿಡ್ತೇವೆ. ಮನುಷ್ಯನಿಗೆ ಅಹಂಕಾರ ಶುರುವಾಗ್ತದೆ, ದರ್ಪ ಶುರುವಾಗ್ತದೆ, ಆವೇಶ ಶುರುವಾಗ್ತದೆ, ಅಧಿಕಾರದ ದಾಹ ಶುರುವಾಗ್ತದೆ. ಇದಕ್ಕೆಲ್ಲ ಕಾರಣ ಏನಂದರೆ ನನ್ನಲ್ಲಿರುವಂತಹ ವಿಶೇಷತೆ, ನನ್ನಲ್ಲಿರುವಂತಹ ಗುಣ ಯಾರಲ್ಲೂ ಇಲ್ಲ, ನಾನೇ ದೊಡ್ಡವನು, ನನ್ನಿಂದಲೇ ಎಲ್ಲ ಆಗ್ತದೆ ಅಂತಕ್ಕಂಥ ಒಂದು ಅಹಂಕಾರ ನಮ್ಮಲ್ಲಿ ಬಂದಾಗ ಆಟೋಮೆಟಿಕ್ ನಾವೇನಾಗ್ಬಿಡ್ತೇವೆ ಅಂತಂದರೆ ವ್ಯಕ್ತಿಗಳ ಒಂದು ದೃಷ್ಟಿಯಿಂದನೂ ಕೆಲ ಕೆಳಗಿಳಿತೇವೆ. ಅಷ್ಟೇ ಅಲ್ಲ, ನನ್ನ ಶ್ರೇಷ್ಠ ಸ್ಥಿತಿಯಿಂದ ನಾನು ಕೆಳಗಿಳಿತಾ ಬರ್ತೇನೆ. ಆದರೆ ಇದು ಯಾರಿಗೂ ಗೊತ್ತಾಗಲ್ಲ. ಒಂದು ಉದಾಹರಣೆ ನೋಡಿ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅಮೇರಿಕದಲ್ಲಿ ಒಬ್ಬ ಭಿಕ್ಷುಕ ಭಿಕ್ಷುಕ ಏನು ಮಾಡ್ತಾನೆ, ಬೆಳಿಗ್ಗೆ ಭಿಕ್ಷುಕ ಪಾಪ ಅವನಿಗೆ ಎಲ್ಲಿ ಊಟ ಇರಂಗಿಲ್ಲ. ಅವಾಗ ಅವನು ಒಂದು ಸರ್ಕಲ್ ಇರ್ತದೆ, ಸರ್ಕಲಲ್ಲಿ ಬಂದು ಕೂತ್ಕೊಳ್ತಾನೆ. ಬೆಳಿಗ್ಗೆ ಐದು ಗಂಟೆಗೆ ಇಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇಲ್ಲಿ ವಾಕಿಂಗ್ ಬರ್ತಾರೆ. ಏನಾದರೂ ಅವರಿಂದ ನನಗೇನಾದರೂ ದಕ್ಷಿಣೆ ಸಿಗ್ಬೋದೇನೋ, ಒಂದು ಭಿಕ್ಷೆ ಸಿಗ್ಬೋದೇನೋ ಅಂತ ತಿಳ್ಕೊಂಡು ಅವನು ಬಂದು ಅಲ್ಲಿ ಒಂದು ಸರ್ಕಲ್ ಹತ್ರ ಒಂದು ಹಾಸಿಗೆ ಹಾಸ್ತಾನೆ, ಒಂದು ಚಾಪೆ, ಹಳೆ ಚಾಪೆ ಹಾಸ್ಕೊಂಡು ಕೂತ್ಕೊಳ್ತಾನೆ. ಆ ಬೆಳಕರಿತಾ ಬೆಳಕರಿತಾ ಒಂದು ಚುಣು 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 ಬೆಳಕರಿತಾ ಇರ್ತದೆ. ಆ ಬೆಳಕರಿತಾ ಹರಿತಾ ಇರ್ತಾ ಇರ್ಬ ಅದು ಆದಂಗೆ ಆದಂಗೆ ಏನಾಗ್ತದೆ ಅಂದರೆ, ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ರೋಡಿಯ ರೋಡಿನಲ್ಲಿ ಬರಬೇಕಾದ್ರೆ ಎಲ್ಲರೂ ಅಲ್ಲಿ ನಮಸ್ಕಾರ ಹೊಡಿತಾ ಇರ್ತಾರೆ, ನಮಸ್ಕಾರ ಹೊಡಿತಾ ಇರ್ತಾರೆ, ನಮಸ್ಕಾರ ಹೊಡೆದು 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 ಹೋಗ್ತಾ ಇರ್ತಾರೆ. ಆದರೆ ಈ ವ್ಯಕ್ತಿ ಫಸ್ಟ್ ಕುತ್ಕೊಂಡಿದ್ದೇನು ಅಂದರೆ ಭಿಕ್ಷೆ ಎತ್ತಿ ಕುತ್ಕೊಂಡಿರ್ತಾರೆ. ಎರಡು ಮೂರು ದಿನದಿಂದ ಊಟ ಇಲ್ಲ, ಹಸುವಾಗಿಬಿಟ್ಟಿದೆ, ಯಾರಾದರೂ ಏನಾದರೂ ನನಗೇನು ಸ್ವಲ್ಪ ಏನಾದರೂ ಭಿಕ್ಷೆ ಕೊಡ್ತಾರೆ ಅಂತ ಭಿಕ್ಷೆ ಕೂತ್ಕೊಂಡಿದ್ದ. ಆದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾರ್ನಲ್ಲಿ ಬಂದು ಕಾರ್ನ ನಿಲ್ಲಿಸಿ ಅಲ್ಲಿ ನಮಸ್ಕಾರ ಮಾಡಿ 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 ಹೋಗೋದಕ್ಕೆ ಅವನಿಗೆ ಏನಾಗ್ಬಿಡ್ತಂದ್ರೆ ಒಳಗಿಂದೊಳಗೆ ಅಹಂಕಾರ ಬರ್ಲಿಕ್ಕೆ ಶುರುವಾಗಿಬಿಡ್ತು. ಏನು ಅಂದರೆ, ಓಹೋ, ಇಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ನಮಸ್ಕಾರ ಹೊಡಿತಾ ಇದ್ದಾರೆ ಅಂದಮೇಲೆ ನಾನು ಬಹಳ ದೊಡ್ಡ ವ್ಯಕ್ತಿ ಇದ್ದೇನೆ ಅಂತಕ್ಕಂಥ ಒಂದು ಅಹಂಕಾರ ಅವನಲ್ಲಿ ಉತ್ಪತ್ತಿಯಾಗ್ಲಿಕ್ಕೆ ಶುರುವಾಯಿತು. ನೋಡಿ, ಅವಾಗ ಅವನೇನು ಮಾಡ್ದ, ನಾನು ಮೂಲ ಹೆಂಗಿದ್ದೀನಿ, ಭಿಕ್ಷುಕ ಇದ್ದೀನಿ, ನನಗೆ ಮೂರು ದಿನದ ಊಟ ಇಲ್ಲ, ನನಗೆ ಇರ್ಲಿಕ್ಕೆ ಮನೆ ಇಲ್ಲ, ನನಗೆ ಯಾರಿಲ್ಲ, ಗತಿ ಇಲ್ಲ, ಅದನ್ನು ಮರ್ತ. ಆದರೆ ನಾನು ಯಾರಾದರೂ ಭಿಕ್ಷೆ ಕೊಟ್ಟರೆ ನನ್ನ ಜೀವನ ನಡಿಬೇಕು ಅನ್ನೋದನ್ನು ಮರ್ತು ಏನು ಮಾಡಿಬಿಟ್ಟ, ಎಲ್ಲರೂ ಯಾವಾಗ ಅವನಿಗೆ ರೆಸ್ಪೆಕ್ಟ್ ಕೊಡೋಕೆ ಶುರು ಮಾಡ್ಕೊಂಬಿಟ್ರು, ಎಲ್ಲರೂ ಕೈ ಮುಗಿಯೋದು, ನಮಸ್ಕಾರ ಮಾಡೋದು, ಸಲೆಟ್ ಹೊಡಿಯೋದು ಮಾಡಾಕತ್ತಿದ್ರು. ಅವಾಗ ಅವನಿಗೆ ಆಟೋಮೆಟಿಕ್ ಅಹಂಕಾರ ಶುರು ಆಗಿಬಿಡ್ತು. ಅವಾಗ ಅವನು ಏನು ಮಾಡಿಬಿಟ್ಟ ಅಂತಂದರೆ, ಯಾವಾಗ ಮೊದಲು ಮೊದಲು ಸುಮ್ಮಿದ್ದ, ಯಾವಾಗ ಬರ್ತಾ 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 ಎಲ್ಲರೂ ಅವನಿಗೆ ನಮಸ್ಕಾರ ಹೊಡ್ಯಾಕತ್ತಿದ್ರು. ಅವಾಗೇನಾಯ್ತಂದ್ರೆ ಅಹಂಕಾರ ಬಂದು ಬೇರೆದವ್ರು ಸುಮ್ಮನೆ ಹೋಗ್ತಾ ಇದ್ರು. ಅವ್ರಿಗೇನಂದ, ಏಯ್ ಹೊಡಿ ನಮಸ್ಕಾರ ಅಂತ ಹೇಳಲಿಕ್ಕೆ ಶುರು ಮಾಡ್ಕೊಂಬಿಟ್ಟ. ಅಂದ್ರೆ ಎಲ್ಲಿಗೆ ಬಂತು? ಅವಾಗ ಒಬ್ಬನಿಗೆ ಏನಾಗ್ಬಿಡ್ತಾನೆ, ಹೋಗ್ತಾ ಇರ್ಬೇಕಾದ್ರೆ ನಮಸ್ಕಾರ ಮಾಡು, ಹಂಗೆ ಹೋಗ್ತೀಯಲ್ಲ ಅಂತ ಹೇಳ್ತಾನೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಯಾಕೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಅದೇ ನಮಸ್ಕಾರ ಮಾಡಿ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ವ್ಯಕ್ತಿ ಇವರಿಬ್ಬರು ಮಧ್ಯದಲ್ಲಿ ಇದು ನಡಿಬೇಕಾದ್ರೆ ಬರ್ತಾನೆ, ಯಾಕೆ ಏನು ಜಗಳ ಅಂತ ಕೇಳ್ತಾನೆ. ನೋಡಿ, ಇವ್ನು ನನಗೆ ನಮಸ್ಕಾರನ ಹೊಡಿತಲ್ಲ, ಹಂಗೆ ಹೋಗ್ತಾ ಇದ್ದಾನೆ ಅಂತ. ನೋಡಿ, ನಿಮ್ಮ ನೀವ ದೊಡ್ಡ ಸಾಹುಕಾರರು, ಆ ಅದು ನೀವೇ ನಮಗೆ ನಮಸ್ಕಾರ ಹೊಡೆದಿದ್ರ, ಇವನು ನಮಸ್ಕಾರ ಹೊಡಿತಾ ಇಲ್ಲ ಅಂತ ಹೇಳ್ತಾನೆ. ಆವಾಗ ವ್ಯಕ್ತಿ ಹೇಳ್ತಾನೆ, ಮೂರ್ಖ, ನಮಸ್ಕಾರ ಹೊಡೆದದ್ದು ನಿನಗೆಲ್ಲ, ನಮಸ್ಕಾರ ಹೊಡೆದದ್ದು ನಿನ್ನ ಹಿಂದ್ಗಡೆ ಇರದ ನೋಡೋ ಒಂದು ಚಿತ್ರ ಇದೆ, ಅವರು ತಪಸ್ವಿಗಳಿದ್ದಾರೆ, ಅವರು ಈ ದೇಶಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ದಾರೆ, ಈ ದೇಶ ಸ್ವತಂತ್ರಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ದಾರೆ, ನೂರಾರು ಸಾವಿರಾರು ಲಕ್ಷಾಂತರ ಜನರ ಏಳಿಗೆಗೋಸ್ಕರವಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡಿದ್ದೇನೆ ವಿನಃ ನಿನಗಲ್ಲ ಅಂತಕ್ಕಂಥ ಮಾತನ್ನು ಆ ವ್ಯಕ್ತಿ ಹೇಳ್ತಾನೆ. ಅವಾಗ ಭಿಕ್ಷುಕನ ಸ್ಥಿತಿ ಏನಾಯಿತು?
ಅಯ್ಯೋ ಹೌದಾ ಅಂತ. ಹಾಗೆ ಎಷ್ಟೋ ಸಲ ನಾವೇನಾಗಿರ್ತೇವೆ ಅಂತಂದರೆ, ಆ ಭಗವಂತ ನಮ್ಮಲ್ಲಿ ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನು, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಜ್ಞಾನವನ್ನು, ವಿಶೇಷತೆಯನ್ನು, ಗುಣವನ್ನು, ಈ ಸೌಂದರ್ಯವನ್ನು, ಬುದ್ಧಿಶಕ್ತಿಯನ್ನು, ಭಾಷಣದ ಕಲೆಯನ್ನು, ಎಲ್ಲ ಶಕ್ತಿ ಗುಣ ಎಲ್ಲ ಯಾರು ಕೊಟ್ಟಿರ್ತಾರೆ? ಆ ಪರಮಾತ್ಮನಿಂದ ನಮಗೆ ಒಂದು ಉಡುಗೊರೆಯಾಗಿ ಸಿಕ್ಕಿರ್ತದೆ, ಪ್ರಭು ಪ್ರಸಾದದ ರೂಪದಲ್ಲಿ ನಮಗೆ ಸಿಕ್ಕಿರ್ತದೆ. ಆದರೆ ನಾವೇನು ಮಾಡ್ಬಿಡ್ತೇವೆ ಅಂದರೆ, ಅದು ಪ್ರಭು ಪ್ರಸಾದ ಪರಮಾತ್ಮನಿಂದ ಸಿಕ್ಕಿರ್ತಕ್ಕಂಥ ಗಾಡ್ ಗಿಫ್ಟನ್ನು ನಾವೇನು ಮಾಡ್ತೇವೆ ಅಂತಂದರೆ ನಂದೇ ಅಂತ ತಿಳ್ಕೊಂಡ್ಬಿಡ್ತೇವೆ. ನಮಗೆ ಅಹಂಕಾರ ಬರ್ಲಿಕ್ಕೆ ಶುರುವಾಗ್ತದೆ. ಆವಾಗ ನಮ್ಮಿಂದ ಏನಾಗ್ತದೆ ಅಂದರೆ ಆಟೋಮೆಟಿಕ್ ಎಲ್ಲರೂ ದೂರ ಆಗ್ತಾ ಹೋಗ್ಬಿಡ್ತಾರೆ. ಯಾಕೆ ನಾವು ಜೀವನದಲ್ಲಿ ಎಲ್ಲರಿಂದಲೂ ದೂರ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂದರೆ ಕಾರಣ ಇಷ್ಟೇ, ಕಾರಣ ನನ್ನಲ್ಲಿರ್ತಕ್ಕಂಥ ದುರಹಂಕಾರ ಅದು ನಮ್ಮನ್ನು ಆ ರೀತಿ ಸ್ಥಿತಿಗೆ ತಂದುಬಿಡ್ತದೆ. ಅದಕ್ಕೋಸ್ಕರವನ್ನಾಗಿ ನಮ್ಮಲ್ಲಿ ಏನೇ ವಿಶೇಷತೆ ಇರ್ಬೋದು, ಏನೇ ಒಂದು ಗುಣ ಇರ್ಬೋದು, ಏನೇ ಒಂದು ಕಲೆ ಇರ್ಬೋದು, ಆದರೆ ನಾವು ಅದನ್ನು ಪ್ರಭು ಪ್ರಸಾದ ಅಂತ ತಿಳ್ಕೋಬೇಕು, ಪ್ರ ಭಗವಂತನಲ್ಲಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಅಂತ ತಿಳ್ಕೋಬೇಕು. ಆವಾಗ ನಾವಿನ್ನೂ ಉನ್ನತ ಮಟ್ಟಕ್ಕೆ ಇರ್ಲಿಕ್ಕೆ ಸಾಧ್ಯ ಇದೆ. ನಮ್ದು ಯಾವುದೂ ಇಲ್ಲ, ಯಾಕೆಂದರೆ ಈ ಜಗತ್ತಿನ ನಾನು ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೇನೆ. ಎಲ್ಲ ಗುಣ ಶಕ್ತಿ ಕೊಟ್ಟಿರ್ತಕ್ಕಂಥನೂ ಪರಮಾತ್ಮ ಅಂತಕ್ಕಂಥ ಒಂದು ಜ್ಞಾನ, ಒಂದು ಅರಿವು, ಒಂದು ತಿಳುವಳಿಕೆ ನಮ್ಮಲ್ಲಿ ಬರಬೇಕು. ಅವಾಗ ಏನಾಗ್ತದೆ ಅಂದರೆ ನಮ್ಮಲ್ಲಿ ಅಹಂಕಾರ ಕಡಿಮೆ ಆಗ್ತದೆ. ಮತ್ತೆ ನಾವು ಪರಮಾತ್ಮನ ದೃಷ್ಟಿಯಲ್ಲಿ ಮೇಲೇರ್ಲಿಕ್ಕೆ ಸಾಧ್ಯ ಇದೆ, ಸಮಾಜದ ದೃಷ್ಟಿಯಲ್ಲಿ ನಾವು ಮೇಲೇರ್ಲಿಕ್ಕೆ ಸಾಧ್ಯ ಇದೆ ಆತ್ಮೀಯರೇ. ಓಕೆ, ಇದ್ರ ಜೊತೆಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ದಿನ, ನಾವೆಲ್ಲರೂ ಸಹ ಆ ಕುಷ್ಮಾಂಡ ದೇವಿಯನ್ನು ಪ್ರಾರ್ಥನೆ ಮಾಡೋಣ. ಅದರ ಜೊತೆಗೆ ನೀವೆಲ್ಲ ಯಾರೆಲ್ಲ ಈ ಒಂದು ಚಾನಲನ್ನು ನೋಡ್ತಾಯಿದ್ರಿ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಚೆನ್ನಾಗಿ ಅನಿಸಿದ ಮೇಲೆ ಅದನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾಕೆಂದರೆ ನೀವು ಈ ಚಾನಲ್ಲು ಎಲ್ಲರ ಚಾನಲ್ಲು, ಕೇವಲ ಇದು ನಮ್ಮದು ಚಾನಲ್ ಅಲ್ಲ. ಈ ಚಾನಲ್ ಮುಖಾಂತರ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಜನರಿಗೆ, ಕೋಟ್ಯಾಂತರ ಜನರಿಗೆ ಪರಮಾತ್ಮನ ಅವತರಣೆಯ ಸಂದೇಶವನ್ನು, ಪರಮಾತ್ಮನ ಸತ್ಯ ಜ್ಞಾನವನ್ನು, ತ್ರಿಲೋಕ ತ್ರಿಕಾಲ ಜ್ಞಾನವನ್ನು ಕೊಡಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಈ ಚಾನಲನ್ನು ಮಾಡಿದ್ದೇವೆ. ಈ ಚಾನಲ್ಲು ನಿಮ್ಮೆಲ್ಲರದು ಚಾನಲ್ಲು, ನಿಮ್ಮದೇ ಇದು. ಅಕಸ್ಮಾತ್ ಏನಾದರೂ ಇದರಲ್ಲಿ ತಪ್ಪುಗಳು ಕಂಡು ಬಂದರೆ ದಯವಿಟ್ಟು ನಿಮಗೆ ತಿಳಿಸ್ಕೊಡ್ರಿ. ಈ ನಿಮ್ಮ ಹತ್ತಿರದ ಊರಲ್ಲಿ ಯಾವ್ದಾರು ಹತ್ತಿರದಲ್ಲಿರ್ತಕ್ಕಂಥ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಭೇಟಿ ಕೊಡ್ರಿ. ಪರಮಾತ್ಮ ಕಲಿಸ್ತಕ್ಕಂಥ ರಾಜಯೋಗ ಶಿಕ್ಷಣವನ್ನು ನೀವು ಕಲೀರಿ, ನಿಮ್ಮವ್ರಿಗೂ ಕಲಿಸ್ರಿ, ನೀವು ಸಂತೋಷಗಳಾಗ್ರಿ, ಸುಖಿಗಳಾಗ್ರಿ, ಬೇರೆಯವ್ರಿಗೂ ಮಾಡಿರಿ, ಹೇಳಿ ಅಂತಕ್ಕಂಥ ಒಂದು ಸಂದೇಶವನ್ನು ನಾನು ಈ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಆತ್ಮೀಯರೇ, ನೀವು ಓಂಕಾರವನ್ನು ಮಾಡಿ ಪ್ರತಿನಿತ್ಯ. ಅಕಸ್ಮಾತ್ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಸ ಸ್ಪಷ್ಟವಾಗಿ ಇನ್ನೂ ಜಾಸ್ತಿ ನಿಮಗೆ ಮಾಹಿತಿ ಬೇಕಂತಂದರೆ ನಂಬರ್ಗೆ ಫೋನ್ ಮಾಡಿ nine double one three nine two double four seven five eight nine five one five eight eight zero two ಸಿಕ್ಸ್ಗೆ phone ಮಾಡಿ ಉಚಿತವಾಗಿ ಶಿಕ್ಷಣವನ್ನು ಪಡ್ಕೊಳ್ರಿ, ಓಂಕಾರವನ್ನು ಮಾಡಿ. ಇಂಥದೇ ಅನೇಕ ಒಂದು ಆಧ್ಯಾತ್ಮಿಕ ವಿಚಾರವನ್ನು ತೆಗೆದುಕೊಂಡು ನಾನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ನೀವೆಲ್ಲರೂ ಸಹ ಖುಷಿಯಿಂದ ಇರ್ರಿ, ಸಂತೋಷವಾಗಿರ್ರಿ, ನಗ್ನಗ್ತಾ ಇರ್ರಿ, ಆನಂದವಾಗಿರ್ರಿ. ಜೊತೆಗೆ ಓಂಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಒಳ್ಳೆಯದಾಗಲಿ, ಪರಮಾತ್ಮ ನಿಮ್ಮೆಲ್ಲರಿಗೂ ಚೆನ್ನಾಗಿಟ್ಟಿರಲಿ. ಓಂ ನಮಃ ಶಿವಾಯ.